Hello beautiful people, welcome back to God Mindset And Manifestation. ಇವತ್ತಿನ ಒಂದು ವಿಡಿಯೋದಲ್ಲಿ ನೆವಿಲ್ ಗೋಡರ್ಡ್ ಅವರ, ಓಕೆ, ನೀವು ತುಂಬ ಜನ ಕೇಳ್ತಾನೆ ಇದ್ರಿ ನೆವಿಲ್ ಗೋಡರ್ಡ್ ಅವ್ರದ್ದು ವಿಡಿಯೋನ ಮಾಡಿ ಅಂತ. ಓಕೆ, ನಾನು ಸಾಕಷ್ಟು ವಿಡಿಯೋನ ಮಾಡಿದ್ದೀನಿ. ಸ್ಟಿಲ್ ನೀವು ಏನು ಕೇಳಿದ್ದಂತ ಹೇಳಿದ್ರೆ, ಸರ್ ನೆವಿಲ್ ಗೋಡರ್ಡ್ ಅವ್ರದ್ದು ತುಂಬ ಟೆಕ್ನಿಕ್ಸ್ ಹೇಳಿದ್ದೀರಾ, ಆದರೆ ನೆವಿಲ್ ಗೋಡರ್ಡ್ ಅವರ ಅವರ ಯೋಚನೆಗಳು, ಅವ್ರು ಯಾವ ರೀತಿ ಇದು ಮಾಡ್ತಾ ಇದ್ರು, ಅಂದರೆ ಅವರ ಥಾಟ್ ಪ್ರೊಸೆಸ್ ಏನಿತ್ತು, ಥಾಟ್ ಪ್ಯಾಟರ್ನ್ ಏನಿತ್ತು, ಅದನ್ನು ಹೇಳಿ ಅಂತ ತುಂಬ ಜನ ರಿಕ್ವೆಸ್ಟ್ನ ಮಾಡಿದ್ರಿ. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಅವರು ಏನನ್ನ ಹೇಳ್ತಾರೆ ಅಂತ ಹೇಳಿದ್ರೆ ಸ್ವಕಲ್ಪನೆ ಬಗ್ಗೆ ಮಾತಾಡ್ತಾರೆ. ಸೊ ಹೊರಗಡೆ ನೀವು ಏನೆಲ್ಲ ಸಿಚುವೇಶನ್ನ ಫೇಸ್ ಮಾಡ್ತಿದ್ದೀರಾ, ನಿಮ್ಗೆ ಏನಾದರೂ ಡಿಲೇ ಆಗ್ತಿದೆ ಅಥವಾ ನೀವು ಅನ್ಕೊಂಡಿರೋದು ಅಲ್ಲಿ ಹೊರಗಡೆ ನಡೀತಿಲ್ಲ ಅಂತ ಹೇಳಿದ್ರೆ, because ಇದು ಯಾವ ಸ್ಟೇಟಿಂದ ಆಗುತ್ತೆ ಅಂತ ಹೇಳಿದ್ರೆ ನಿಮ್ಮದೇ ಇನ್ನರ್ ಸ್ಟೇಟಿಂದ ಆಗುತ್ತೆ. ಇಲ್ಲಿ ಯಾವುದನ್ನು ಕೂಡ ನೀವು ಇಲ್ಲಿಂದ ಕ್ರಿಯೇಟ್ನ ಮಾಡದೆ, ನೀವು ಇಲ್ಲಿಂದ ಕ್ರಿಯೇಟ್ನ ಮಾಡದೆ ಹೊರಗಡೆ ವ್ಯಕ್ತ ಆಗೋದಿಲ್ಲ. Because you are facing some issues, ಅಥವಾ ನೀವು ಏನೋ ಒಂದು ಆ, ಹೊರಗಡೆ ಏನಾದರೂ ನಿಮಗೆ ಒಂದು ಜಾಬಲ್ಲಿ ವಿಳಂಬ ಆಗ್ತಾ ಇರ್ಬೋದು, ನೀವು ಅನ್ಕೊಂಡಿರೋ ಯಾವುದೇ ಸಿಚುವೇಶನ್ ಕ್ರಿಯೇಟ್ ಆಗ್ತಾ ಇಲ್ಲದೆ ಇರ್ಬೋದು. ಅಂದ್ರೆ ನಿಮ್ಮ ಪರವಾಗಿ ಏನು ನಡೀತಿಲ್ಲ, ಇದಕ್ಕೆ ರೀಸನ್ ಏನು? ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಪ್ರತಿಯೊಂದು ಹುಟ್ಟೋದು ನಿನ್ನ ಇನ್ನರಲ್ಲಿ, ನಿನ್ನ ಒಳಗಿಂದನೇ ಅದು ಪ್ರೊಜೆಕ್ಷನ್ನ ತಗೊಳ್ಳುವಂಥದ್ದು. ಸೊ ಒಳಗಡೆಯಿಂದ ಹೊರಗಡೆ ರಿಫ್ಲೆಕ್ಟ್ ಆಗುವಂಥದ್ದು. ಇಲ್ಲಿ ಏನು, ನೀನು ಯಾವ ಸ್ಟೇಟ್ ಆಫ್ ಬೀಯಿಂಗ್ ಇಂದ ನೀನು ಬದುಕ್ತೀಯ ಅಂದ್ರೆ ನಿನ್ನ ಯೋಚನೆಗಳು, ನಿನ್ನ ಯೋಚನೆ ಸಿದ್ಧಾಂತಗಳು, ನಿನ್ನ ಭಾವನೆಗಳು, ನೀನು ಯಾವ ರೀತಿಯಾಗಿ ನೀನು ಇರ್ತೀಯ, ಹೊರಗಡೆ ಸಿಚುವೇಶನ್ ತಾನಾಗಿನೇ ಅದು ಹುಟ್ಟುವಂಥದ್ದು. ಹೊರಗಡೆ ಸಿಚುವೇಶನ್ ಇದಕ್ಕೆ ರಿಲೇಟೆಡ್ ಆಗಿ ಅದು ಕ್ರಿಯೇಟ್ ಆಗುವಂಥದ್ದು. ಈಗ ತಿಳಿತಾ ಇದೆಯಲ್ಲ, ಅಂದ್ರೆ ನಿಮ್ಮ ಸ್ಟೇಟ್ ಆಫ್ ಬೀಯಿಂಗ್ ಏನಿರುತ್ತೆ ಅದಕ್ಕೆ ಮಿರರ್ ರಿಫ್ಲೆಕ್ಟ್ ಆಗಿ ಹೊರಗಡೆ ಸಿಚುವೇಶನ್ ಕ್ರಿಯೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಅಂದ್ರೆ ನೀನ್ ಹೇಳ್ಕೊಂತಾ ಇರ್ತೀಯಲ್ಲ, ನಾನು ತುಂಬಾ ಸ್ಟ್ರಗಲ್ ಮಾಡ್ತಿದ್ದೀನಿ ಸ್ಟ್ರಗಲ್ ಮಾಡ್ತಿದ್ದೀನಿ ಅಂತ. ಸೊ ಇಲ್ಲಿ ಮಿರರ್ ರಿಫ್ಲೆಕ್ಟ್ ಆಗಿ ಹೊರಗಡೆ ಏನಾಗುತ್ತೆ, ಸ್ಟ್ರಗಲ್ನ ಮಾಡ್ತಿರ್ತೀರಾ. ಅದೇ ನೀವು ನನಗೆ ಪ್ರೀತಿ ಸಿಗುತ್ತೆ, ನಾನು ಚೆನ್ನಾಗಿರ್ತೀನಿ, ನನಗೆ ಎಲ್ಲದನ್ನು ನಾನು ಪಡಿತೀನಿ, ಈ ಈ ರೀತಿಯಾದ ಸ್ಟೇಟ್ ಇದ್ರೆ ನಿಮ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ ಹೊರಗಡೆ ಅದೇ ರಿಫ್ಲೆಕ್ಟ್ ಆಗುತ್ತೆ. ಅದಕ್ಕೆ ಅಲ್ವಾ ಹೇಳೋದು, ಸೆಲ್ಫ್ ಲವ್ ಇರಬೇಕು, ಸೆಲ್ಫ್ ರೆಸ್ಪೆಕ್ಟ್ ಇರಬೇಕು, ನಿನಗೆ ಏನ್ ಬೇಕಿದೆ ಅದನ್ನಷ್ಟೇ ನೀನು ಅದನ್ನ ಮಾಡಬೇಕು ಅಂತ. ಸೊ ಅದು ಅವರು ಏನ್ ಹೇಳೋದು ಅಂತ ಹೇಳಿದ್ರೆ, ನಿಮ್ಮ ಸ್ಟೇಟ್ನ ರಿಪೀಟೆಡ್ ಆಗಿ ನೀವು ಎಲ್ಲಿ ನಿಲ್ಸ್ಕೊಂತೀರಾ ಅದು ರಿಫ್ಲೆಕ್ಟ್ ಆಗ್ತಾ ಹೋಗ್ತಾ ಇರುತ್ತೆ. There is no other. ಈಗ ನೀವು ಅನ್ಕೊಬೋದು, ನಾನು ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ, ಯಾಕೆ ಅದು ವರ್ಕ್ ಆಗೋದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಸ್ಟೇಟ್ ಆಫ್ ಬೀಯಿಂಗ್ ಏನಿದೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅದ್ರ ಮೇಲೆ ಕೂಡ ಗಮನನ ವಹಿಸ್ಬೇಕು. Because ಇಲ್ಲಿ ನೀವು ಇನ್ನರಿಂದ ಕ್ರಿಯೇಟ್ನ ಮಾಡ್ತಿದ್ದೀರಾ ಪ್ರತಿಯೊಂದನ್ನು ಕೂಡ. So you have to understand this. But ನೀವಿಲ್ಲಿ ನೆವಿಲ್ ಗೋಡರ್ಡ್ ಅವರ ಒಂದು ಕೋರ್ ಟೀಚಿಂಗ್ನ ತಿಳ್ಕೊಬೇಕು, ಏನದು? ಸೊ ನೋಡಿ, ಯಾವಾಗಲೂ ಕೂಡ ನೆವಿಲ್ ಏನ್ ಹೇಳ್ತಾರೆ ಗೊತ್ತಾ, ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್ ಚೇಂಜ್ ಆಗದೇನೆ ಯಾವುದನ್ನು ಕೂಡ ಬದಲಾಗೋದಿಲ್ಲ. ಅಂಡರ್ಸ್ಟ್ಯಾಂಡ್ ಆಗ್ತಿದೆಯಾ ನಾನು ಹೇಳ್ತಾ ಇರೋ ಈ ವಿಷಯ? ನಿಮ್ಮ ಸೆಲ್ಫ್ ಕಾನ್ಸೆಪ್ಟ್, ನಿಮ್ಮ ಮೇಲೆ ನಿಮಗೆ ಯಾವ ರೀತಿ ಭಾವನೆಗಳಿದೆ, ಯಾವ ರೀತಿ ಯೋಚನೆಗಳಿದೆ, ಯಾವ ರೀತಿ ಫೀಲಿಂಗ್ಸ್ ಇದೆ, ಅದು ಬದಲಾಗದ ಹೊರತು ಜಗತ್ತು ಬದಲಾಗೋದಿಲ್ಲ. ಇಲ್ಲಿ ನಿನ್ನ ಸೆಲ್ಫ್ ಕಾನ್ಸೆಪ್ಟ್ ಬದಲಾಗಬೇಕು. ಹಾಗೆ ನಿಮ್ಮ ಇಲ್ಲಿ ನಿನ್ನ ಸೆಲ್ಫ್ ಕಾನ್ಸೆಪ್ಟ್ ಬದಲಾಗಬೇಕು. ಯಾವಾಗ ಇದು ಬದಲಾಗುತ್ತೋ ಆಗ ಹೊರಗಡೆ ಜಗತ್ತಿನಲ್ಲಿ ನಿನ್ಗೆ ರಿಸಲ್ಟ್ನ ತೋರಿಸುವಂಥದ್ದು, ನಿನ್ನ ರಿಯಾಲಿಟಿ ಕ್ರಿಯೇಟ್ ಆಗುವಂಥದ್ದು, ನಿನ್ಗೆ ಸಿಗುವಂಥದ್ದು. ಅವರು ಇದನ್ನ ಈ ಮಾತನ್ನ ಪದೇ ಪದೇ ಹೇಳ್ತಿರ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ಬದಲಾಗಬೇಕಾಗಿರೋದು ಜಗತ್ತಲ್ಲ, ನಿನ್ನ ಒಳಗೆ, ನಿನ್ನ ಅಂತರಾಳ. ನಿನ್ನ ಅಂತರಾಳದಲ್ಲಿ ಏನಿದೆ, ಆ ಭಾವನೆಗಳು, ಆ ಯೋಚನೆಗಳು, ವಿಚಾರಗಳು, ಸೊ ಅದು ಚೇಂಜ್ ಆಗಬೇಕು. ಸೊ that ನಿನ್ನ ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ವರ್ಕ್ನ ಮಾಡ್ಬೇಕಂತ ಅವ್ರು ಹೇಳ್ತಿರೋದು. ಸೊ ನಾನು ಸೆಲ್ಫ್ ಕಾನ್ಸೆಪ್ಟ್ ಮೇಲೆ ಕೂಡ ತುಂಬಾ ವಿಡಿಯೋಸ್ಗಳನ್ನ ಮಾಡಿದ್ದೀನಿ. ಆ ವಿಡಿಯೋ ನೋಡಿ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಅಂದ್ರೆ ಇಲ್ಲಿ ಹೇಗೆ ಅಂತ ಹೇಳಿದ್ರೆ, ನಿನ್ನನ್ನ ನೀನು ಯಾವ ರೀತಿ ಕಲ್ಪನೆ ಮಾಡ್ತಿದೀಯಾ, ಅಂದ್ರೆ ಅಸುಮ್ನ ಮಾಡ್ತಿದೀಯಾ, ಅದೇ ರೀತಿ ಹೊರಗಿನ ಜಗತ್ತು ನಿನ್ನನ್ನ ತೋರಿಸುತ್ತೆ, ನಿನ್ನನ್ನ ಪ್ರತಿಬಿಂಬಿಸುತ್ತೆ. ತಿಳ್ಕೊಳ್ಳಿ ಇದನ್ನ, ತುಂಬಾ ಡೀಪ್ ಆಗಿದೆ ಇದು. ಅಂದ್ರೆ ನೀನು ನಿನ್ನನ್ನ ಯಾವ ರೀತಿ ಅನ್ಕೊಂತೀಯ ಅಂದ್ರೆ ನಿನ್ನ Self image, ನಾನು ಚೆನ್ನಾಗಿದ್ದೀನಿ, ನನ್ನ ಡೆಸ್ಟಿನಿ ಚೆನ್ನಾಗಿರುತ್ತೆ, ನಾನು ಪ್ರತಿಯೊಂದನ್ನು ಕೂಡ ನಾನು ಪಡಿತೀನಿ, ನಾನು ಗೆಲ್ಬಲ್ಲೆ, ನಾನು ಸಾಧಿಸಬಲ್ಲೆ, ಈ ರೀತಿಯಾಗಿ ನಿನ್ನ Self image ಬರ್ತಾ ಇದೆಯಾ ನಿನಗೆ? ಅಂದ್ರೆ ನಿಮ್ಗೆ ಅದು ಬರ್ತಾ ಇದ್ರೆ ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ಹೊರಗಡೆ ಅದಕ್ಕೆ ರಿಲೇಟೆಡ್ ಆದ ನೀವು ಸಕ್ಸಸ್ನ ಪಡಿತೀರಾ. ಅದನ್ನೇ ಅವ್ರು ಹೇಳ್ತಿರೋದು. ಸೊ ಸೆಲ್ಫ್ ಕಾನ್ಸೆಪ್ಟ್ ಬಗ್ಗೆ ಅವರು ಹೇಳ್ತಾ ಇರೋದು ಇಲ್ಲಿ. ನೀವು ಕೇಳ್ತಾ ಇದ್ದೀರಲ್ವಾ, ನನಗೆ ಯಾವುದೇ ಟೆಕ್ನಿಕ್ಸ್ ಬೇಡ, ಜಸ್ಟ್ ನನಗೆ ಥಾಟ್ ಪ್ರೋಸೆಸ್ ಬೇಕು, ಥಾಟ್ ಪ್ಯಾಟರ್ನ್ ಬೇಕು ಅಂತ ನೀವು ಕೇಳಿದ್ರಲ್ವಾ. ಸೊ ಇಲ್ಲಿ ಅರ್ಥ ಮಾಡ್ಕೊಳ್ಳಿ. ಸೊ ನಿಮ್ಮ Self image ಬದಲಾಗಬೇಕು. ಈಗ ಯಾವ್ದೊಂದು ಫೀಲ್ಡಲ್ಲಿ ಸಕ್ಸೀಡ್ ಆಗಬೇಕಾಗಿರುತ್ತೆ, ನಿಮಗೆ ಯಾವ ರೀತಿ Self image create ಆಗ್ತಿದೆ, ಯಾವ ರೀತಿ Self image ಬರ್ತಿದೆ, ಯಾವುದು ಬೇಡ ಲೈಫಲ್ಲಿ ಅದನ್ನ ನೀವು ಕ್ರಿಯೇಟ್ ಮಾಡ್ತಿದ್ದೀರಾ. Because ಆ ಒಂದು ನೆಗೆಟಿವ್ ಪ್ಯಾಟರ್ನ್ ಇಂದ, ಓ ನನಗೆ ಈ ರೀತಿ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು, ಈ ರೀತಿ ಕ್ರಿಯೇಟ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡೋದು, ನಾನು ಜಾಬ್ ಪಡ್ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡೋದು, ನಾನು ಮನಿ ಪಡೀಲಿಲ್ಲ, ಮನಿ ಬರ್ಲಿಲ್ಲ ನನಗೆ ಅಂದ್ರೆ ಏನ್ ಮಾಡೋದು, ನಾನು ನಾನು ಬಿಸ್ನೆಸ್ನ ಹೇಗ್ ಶುರು ಮಾಡೋದು, ಯಾವ್ದು ಆಗ್ಲಿಲ್ಲ ನನ್ನ ಪರವಾಗಿ ಅಂದ್ರೆ ಏನ್ ಮಾಡೋದು, ಈ ರೀತಿಯಾಗಿ ಸೆಲ್ಫ್ ಇಮೇಜ್ ನ ಕ್ರಿಯೇಟ್ ನ ಮಾಡ್ತಿರ್ತೀರಾ. ಸೊ ಹೊರಗಿನ ಜಗತ್ತೇನ್ ಮಾಡುತ್ತೆ, ಅದನ್ನೇ ಪ್ರತಿಬಿಂಬಿಸುತ್ತೆ. ಸೊ ಅದಕ್ಕೆ ಇಲ್ಲಿ ಅವ್ರು ಕ್ಲಿಯರ್ ಆಗಿ ಏನ್ ಹೇಳ್ತಿದಾರೆ ಅಂತ ಹೇಳಿದ್ರೆ, ಹೊರಗಿನ ಜಗತ್ತು ಬದಲಾಗೋದಿಲ್ಲ, ನಿನ್ನ ಸೆಲ್ಫ್ ಕಾನ್ಸೆಪ್ಟ್ ನ ಚೇಂಜ್ ಮಾಡ್ಕೊಬೇಕು, ಬದಲಾವಣೆನ ಮಾಡ್ಕೋಬೇಕು ಅಂತ ಅವರು ಹೇಳ್ತಿರೋದು ಇಲ್ಲಿ. ಅಂದ್ರೆ ಯಾವ Self image ಅದು? ಇಲ್ಲಿ ನೀವು ತಿಳ್ಕೊಳ್ಳಿ, ನಿಮ್ಮ ಒಳಗಡೆ ಇನ್ನರ್ ಅಸಂಪ್ಷನ್ ಏನಿದೆ ಅದು ಹೊರಗಡೆ ರಿಫ್ಲೆಕ್ಟ್ ಆಗುತ್ತೆ ಅಷ್ಟೆ. ಅಂದ್ರೆ ಹೊರಗಡೆ ಏನ್ ರಿಯಾಲಿಟಿ ಇದೆ ಅದು ಆ, ನಿಮ್ಮ ಅಸಂಪ್ಷನ್ನ ಶ್ಯಾಡೋ ಇದ್ದಂಗೆ, ಅಂದ್ರೆ ಅದರ ನೆರಳು ಅಷ್ಟೆ. ನಿಮ್ಮ ಇನ್ನರಲ್ಲಿ ನೀವೇನನ್ನ ಇಟ್ಕೊಂತೀರೋ ಔಟರಲ್ಲಿ ಅದು ರಿಫ್ಲೆಕ್ಟ್ ಆಗುತ್ತೆ ಅಷ್ಟೆ. ಅಂದ್ರೆ ಅರ್ಥ ಆಗ್ತಿದೆಯಲ್ಲ, ಇಲ್ಲಿ ನಿನ್ನ ಇನ್ನರ್ ಅಸಂಪ್ಷನ್ ಏನಿದೆ ಅದರ ಪ್ರತಿರೂಪವಾಗಿ ಔಟರ್ ರಿಯಾಲಿಟಿ ಕ್ರಿಯೇಟ್ ಆಗುವಂಥದ್ದು. ಸೊ ಯಾವಾಗಲೂ ನಿನ್ನ ಔಟರ್ ವರ್ಲ್ಡ್ ನಿನ್ನ ಇನ್ನರ್ ಅಸಂಪ್ಷನ್ನ ಶ್ಯಾಡೋ ಮಾತ್ರ.
ಸೊ ಈಗನೇ ನಿಮ್ಮ ಸ್ಟೇಟ್ ಆಫ್ ಬೀಯಿಂಗ್ನ ಬದಲಾವಣೆನ ಮಾಡ್ಕೊಳ್ಳಿ. ಅರ್ಥ ಆಗ್ತಿದೆಯಲ್ಲ ನಾನು ಹೇಳ್ತಿರೋದು? ನಿನ್ನ ಸ್ಟೇಟ್ ಆಫ್ ಬೀಯಿಂಗ್ ಹೇಗಿರಬೇಕು, ನಿನ್ನ ಸೆಲ್ಫ್ ಇಮೇಜ್ ಸಕ್ಸಸ್ಫುಲ್ ಆಗಿರೋ ರೀತಿ, ನೀವು ಸಾಧನೆ ಮಾಡಿರೋ ರೀತಿ, ನೀವು ಅದನ್ನು ಪಡೆದಿರೋ ರೀತಿ ಸ್ಟೇಟ್ ಆಫ್ ಬೀಯಿಂಗ್ ಇರಬೇಕು ನಿಮ್ಮಲ್ಲಿ. ಅಂದರೆ ನಿಮ್ಮ ಈಗಿನ ಕರೆಂಟ್ ಏನಿದೆ, ಇದರಿಂದ ನಿಮ್ಮ ಸಕ್ಸಸ್ ರಿಯಾಲಿಟಿ ಯಾವ ರೀತಿ ಇರುತ್ತೆ, ಆ ಒಂದು ಐಡೆಂಟಿಟಿನ ನಿಮ್ಮ ಒಂದು ಬ್ರೈನ್ಗೆ ರಿವೈರ್ನ ಮಾಡಿದಾಗ, ಸಬ್ಕಾನ್ಷಿಯಸಲ್ಲಿ ಪ್ರೋಗ್ರಾಮಿಂಗ್ನ ಮಾಡಿದಾಗ ಹೊರಗಡೆ ಅದು ಬದಲಾವಣೆ ಆಗುತ್ತೆ, ಅದು ಬರಲೇಬೇಕು. ಸೊ ಈ ರೀತಿಯಾಗಿ ನೀವು ಮಾಡಿದಾಗ ಏನಾಗುತ್ತೆ, ಸೊ ನೀವು ಯಶಸ್ಸನ್ನು ಪಡಿತೀರಾ, ನಿಮಗೆ ಏನು ಬೇಕು ಲೈಫಲ್ಲಿ ಅದನ್ನು ಪಡಿತೀರಾ. This is Neville Goddard ಅವರ ಕೋರ್ ಟೀಚಿಂಗಲ್ಲಿ ಒಂದು ಇದು ಸ್ಟೇಟ್ ಆಫ್ ಬೀಯಿಂಗ್ನ ಬಗ್ಗೆ. ಸೊ ಅವರು ಹೆಚ್ಚಿಗೆ ಹೇಳೋದಂತ ಹೇಳಿದರೆ ಇನ್ನರ್ ಸೆಲ್ಫ್ ಕಾನ್ಸೆಪ್ಟ್ನ ಬಗ್ಗೆ. ಸೊ ಈ ಒಂದು ಸೀರೀಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ಹೇಗೆ ಅನಿಸ್ತು ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Love you all, take care.